ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಬಡಬಗ್ಗರ ಆರೋಗ್ಯವೇ ನಮ್ಮ ಗುರಿಯೋ, ನೋವಿಗಾಗಿ ಸ್ಪಂದಿಸುವುದ ಲಯನ್ ಧ್ಯೇಯವು. ಬಡಬಗ್ಗರ ಆರೋಗ್ಯವೇ ನಮ್ಮ ಗುರಿಯೋ, ನೋವಿಗಾಗಿ ಸ್ಪಂದಿಸುವುದೇ ಲಯನ್ ಧ್ಯೇಯವು. ಕಷ್ಟ ಸುಖಗಳಲ್ಲಿ ನಾವು ಪಾಲುದಾರರು, ಕಷ್ಟ ಸುಖಗಳಲ್ಲಿ ನಾವು ಪಾಲುದಾರರು. ನಾಡಿ ಮಿಡಿತ ಅರಿಯುವ ಜಾಣ ಕಲಿಗಳು, ನಾಡಿ ಮಿಡಿತ ಅರಿಯುವ ಜಾಣ ಕಲಿಗಳು. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಕಣ್ಣಿನ ಪರೀಕ್ಷೆಗೆ ಪ್ರಥಮ ಆದ್ಯತೆ, ನೇತ್ರದಾನ ಮಹಾದಾನ ಪರಮ ಶ್ರೇಷ್ಠತೆ. ಕಣ್ಣಿನ ಪರೀಕ್ಷೆಗೆ ಪ್ರಥಮ ಆದ್ಯತೆ, ನೇತ್ರದಾನ ಮಹಾದಾನ ಪರಮ ಶ್ರೇಷ್ಠತೆ. ಸಾವಿರಾರು ಮಂದಿಗೆ ಶಸ್ತ್ರಚಿಕಿತ್ಸೆಯು, ಸಾವಿರಾರು ಮಂದಿಗೆ ಶಸ್ತ್ರಚಿಕಿತ್ಸೆಯು, ಕತ್ತಲಿಂದ ಬೆಳಕಿನತ್ತ ದಿಟ್ಟ ನಡಿಗೆಯು, ಕತ್ತಲಿಂದ ಬೆಳಕಿನತ್ತ ದಿಟ್ಟ ನಡಿಗೆಯು. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಅಧಿಕ ರಕ್ತದೊತ್ತಡಕ್ಕೆ ನರಳುವ ಜನ, ಮಧುಮೇಹ ಬಾಧೆಗೆ ಕುಗ್ಗುವ ಮನ. ಅಧಿಕ ರಕ್ತದೊತ್ತಡಕ್ಕೆ ನರಳುವ ಜನ, ಮಧುಮೇಹ ಬಾಧೆಗೆ ಕುಗ್ಗುವ ಮನ. ಧೈರ್ಯ ತುಂಬಿ ಪರೀಕ್ಷಿಸೋ ಲಯನ್ ವೈದ್ಯರು, ಧೈರ್ಯ ತುಂಬಿ ಪರೀಕ್ಷಿಸೋ ಲಯನ್ ವೈದ್ಯರು.
ರೋಗಿಗಳ ಪಾಲಿಗೆ ಇವರೇ ದೇವರು, ರೋಗಿಗಳ ಪಾಲಿಗೆ ಇವರೇ ದೇವರು. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. 200 ರಾಷ್ಟ್ರಗಳಲ್ಲಿ ಲಯನ್ ಸಂಸ್ಥೆಯೋ, 200 ರಾಷ್ಟ್ರಗಳಲ್ಲಿ ಲಯನ್ ಸಂಸ್ಥೆಯೋ ಸೇವೆ ಮಾಡಿ ಪಡೆದಿದೆ ವಿಶ್ವಕೀರ್ತಿಯು. 200 ರಾಷ್ಟ್ರಗಳಲ್ಲಿ ಲಯನ್ ಸಂಸ್ಥೆಯೋ ಸೇವೆ ಮಾಡಿ ಪಡೆದಿದೆ ವಿಶ್ವಕೀರ್ತಿಯು. ಅತಿವೃಷ್ಟಿ ಅನಾವೃಷ್ಟಿಗೆ ನೆರವಿನ ಹೊಳೆ, ಅತಿವೃಷ್ಟಿ ಅನಾವೃಷ್ಟಿಗೆ ನೆರವಿನ ಹೊಳೆ, ಸಂತ್ರಸ್ತರ ನೆರವಿಗೆ ಹೂವಿನ ಮಳೆ, ಸಂತ್ರಸ್ತರ ನೆರವಿಗೆ ಹೂವಿನ ಮಳೆ. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ.
ಆನೇಕಲ್ ತಾಲೂಕಿನ ಹಳೆ ಚಂದಾಪುರದಲ್ಲಿರುವ ಖಾಸಗಿ ಹೋಟೆಲ್ ಆವರಣದಲ್ಲಿ ಲಯನ್ಸ್ ಕ್ಲಬ್ ಚಂದಾಪುರ ನೋಬಲ್ನ 2025-26ನೇ ಸಾಲಿನ ನೂತನ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭವನ್ನು ಏರ್ಪಡಿಸಲಾಗಿತ್ತು. ಇನ್ನು ಲಯನ್ಸ್ ಕ್ಲಬ್ ಚಂದಾಪುರ ನೋಬಲ್ನ ನೂತನ ಅಧ್ಯಕ್ಷರಾಗಿ ಸಂತೋಷ್ ಕುಮಾರ್, ಕಾರ್ಯದರ್ಶಿಯಾಗಿ ದಿನೇಶ್, ಖಜಾಂಚಿ ಗೋಪಾಲ್ ರೆಡ್ಡಿ ಹಾಗೂ ಇತರೆ ಪದಾಧಿಕಾರಿಗಳು ಪದಗ್ರಹಣ ಸ್ವೀಕರಿಸಿದರು. ಇನ್ನು ಲಯನ್ಸ್ ಕ್ಲಬ್ ಚಂದಾಪುರ ನೋಬಲ್ನ ನೂತನ ಪದಾಧಿಕಾರಿಗಳಿಗೆ ಪ್ರಮಾಣ ವಚನ ಬೋಧಿಸಿದ ಕರ್ನಾಟಕ ಪೊಲೀಸ್ ಮಹಾನಿರ್ದೇಶಕರು ಲಯನ್ ಡಾಕ್ಟರ್ PRS Chetan ರವರು ಮಾತನಾಡಿ, ಲಯನ್ಸ್ ಕ್ಲಬ್ ಚಂದಾಪುರ ನೋಬಲ್ ಸಂಸ್ಥೆಯು ನಿಸ್ವಾರ್ಥವಾಗಿ ಉತ್ತಮ ಕಾರ್ಯಗಳನ್ನು ಮಾಡುವ ಮೂಲಕ ಚಂದಾಪುರದಲ್ಲಿ ಮಾದರಿ ಕ್ಲಬ್ ಆಗಿದೆ ಎಂದರು. ಸಮಾಜದಲ್ಲಿ ಪ್ರತಿಯೊಬ್ಬರು ಉತ್ತಮ ವ್ಯಕ್ತಿತ್ವ ಬೆಳೆಸಿಕೊಳ್ಳಲು ಲಯನ್ಸ್ ಕ್ಲಬ್ ವೇದಿಕೆಯಾಗಿದೆ. ಉಚಿತ ಆರೋಗ್ಯ ತಪಾಸಣೆ, ರಕ್ತದಾನ ಶಿಬಿರ, ದಂತ ಚಿಕಿತ್ಸೆ ತಪಾಸಣೆ ಶಿಬಿರ, ಉಚಿತ ನೇತ್ರ ಪೊರೆ ಶಸ್ತ್ರಚಿಕಿತ್ಸೆ, ಶಾಲಾ ಕಾಲೇಜುಗಳಿಗೆ ಅಗತ್ಯ ಪರಿಕರಗಳನ್ನು ನೀಡುವುದು, ಅಂಗವಿಕಲರ ಶಾಲೆಗಳ ಅಭಿವೃದ್ಧಿಗೆ ಸಹಾಯ, ಬಡ ಮಹಿಳೆಯರಿಗೆ ಸ್ವಾವಲಂಬಿ ಬದುಕಿಗೆ ಲಯನ್ಸ್ ಸಂಸ್ಥೆಯು ಬೆಳಕಾಗುತ್ತಿದೆ ಎಂದು ಹೇಳಿದರು. ಹಾಗೆಯೇ ಲಯನ್ಸ್ ಕ್ಲಬ್ ಚಂದಾಪುರ ನೋಬಲ್ನ ನೂತನ ಅಧ್ಯಕ್ಷರಾದ ಸಂತೋಷ್ ಕುಮಾರ್ ಮಾತನಾಡಿ, ಮುಂದಿನ ದಿನಗಳಲ್ಲಿ ಈ ಹಿಂದೆ ನಡೆಸಿಕೊಂಡು ಬಂದಂತಹ ಉಚಿತ ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಮುಂದುವರಿಸಿಕೊಂಡು ಹೋಗುತ್ತೇವೆ. ಜೊತೆಗೆ ಬಡವರಿಗೆ ನೆರವಾಗುವ ನಿಟ್ಟಿನಲ್ಲಿ ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ರೂಪಿಸಿಕೊಳ್ಳಲಾಗುವುದು ಎಂದು ಹೇಳಿದರು.
ಇನ್ನು ಕಾರ್ಯಕ್ರಮದಲ್ಲಿ ಲಯನ್ಸ್ ಜಿಲ್ಲಾ ಎರಡನೇ ಉಪ ರಾಜ್ಯಪಾಲ doctor NT Rangareddy, lion CV Bhanumurthy Reddy, lion Renuka Prasad, lion Manjunath, lion Devaraj Nayak, lion Madhu Reddy, Somashekar Reddy, lion Arun Kumar, ಮಾಜಿ ಅಧ್ಯಕ್ಷರುಗಳು, ಕ್ಲಬ್ನ ಹಾಗೂ ಟ್ರಸ್ಟ್ನ ಪದಾಧಿಕಾರಿಗಳು, ಸದಸ್ಯರು ಭಾಗವಹಿಸಿದ್ರು.
ಈ ನನ್ನ ಚೇತನ ನಿಕೇತನ್ ಮತ್ತೆ ಚೇತನ್ ಸರ್ ಅವರೇ, ಸೆಕೆಂಡ್ ಡಿವಿಜಿ ಗವರ್ನರ್ ಆದಂತ ರಂಗಾರೆಡ್ಡಿ ಸರ್ ಅವರೇ ಹಾಗೂ ಈ ಕಾರ್ಯಕ್ರಮದ ಅತಿಥಿಯಾದಂತಹ ಭಾನುಮೂರ್ತಿ ರೆಡ್ಡಿ ಸರ್ ಅವರೇ, RC ZC ಡಿಸಿಗಳೇ ಹಾಗೂ ಬಂಧು ಮಿತ್ರರೇ, ಪತ್ರಿಕಾ ಮಾಧ್ಯಮದವರೇ, ಈ ದಿನ ನಮಗೆ ಅಧ್ಯಕ್ಷ ಪಟ್ಟವನ್ನು ಕೊಟ್ಟಂತ ನಮ್ಮ ಲಯನ್ಸ್ ಕ್ಲಬ್ಬಿನ ಎಲ್ಲಾ ಸದಸ್ಯರಿಗೂ ಹಾಗೂ ಪತ್ರಿಕಾ ಮಾಧ್ಯಮದವರಿಗೂ ನನ್ನ ವಂದನೆಗಳನ್ನು ಅರ್ಪಿಸುತ್ತಾ, ಈ ದಿನ ಬಂದಿರುವಂತ ಎಲ್ಲಾ ಕಾರ್ಯಕರ್ತರು, PSTಗಳೇ, ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ನಾನು ಲಯನ್ಸ್ ಕ್ಲಬ್ ಅಧ್ಯಕ್ಷರಾಗಿ ಪದಗ್ರಹಣ ಮಾಡುತ್ತಿರುವುದು ತುಂಬಾ ಸಂತೋಷವಾಗುತ್ತದೆ. ಈ ನೀವು ಇದು ಸಹಕಾರ ನೀಡಿ ಕೈ ಜೋಡಿಸಿದಾಗ ಅಧ್ಯಕ್ಷರಿಗೆ ಒಂದು ಬೆಲೆ ಹಾಗೂ ಹಿರಿಯ ಕಾರ್ಯನಿರ್ವಹಿಸಿದ ಹಿರಿಯ ಅಧ್ಯಕ್ಷ ಮಾರ್ಗದರ್ಶನದಲ್ಲಿ ನಾನು ಕಾರ್ಯನಿರ್ವಹಿಸುವ ಉತ್ಸಾಹದಲ್ಲಿ ಇದ್ದೇನೆ. ಈ ಸಾಲಿನಲ್ಲಿ ನಮ್ಮ ಶಕ್ತಿ ಮೀರಿ ನಮ್ಮ ಸಹೋದ್ಯೋಗಿ ಮಿತ್ರರ ಜೊತೆಗೂಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಸೇವಾ ಚಟುವಟಿಕೆಗಳು, ಆರೋಗ್ಯ, ಸಂಘ ಸಂಸ್ಥೆಗಳು, ನೆರವು ದಾನಿಗಳ ಉತ್ತಮ ಕಾರ್ಯ ಚಟುವಟಿಕೆಗಳ ಮೂಲಕ ಲಯನ್ಸ್ ಕ್ಲಬ್ ಚಂದಾಪುರ ಹೆಸರು ತರುವ ರೀತಿಯಲ್ಲಿ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಪರಿಚಯ ಮಾಡುವ ಅವಕಾಶ ಸಿಕ್ಕಿದ್ದು ಬಹಳ ಸಂತೋಷವಾದ ವಿಚಾರ. ನನ್ನ ತಂದೆಯವರು ದಿನಾಂಕ ಜುಲೈ 88ರಲ್ಲಿ ಜನಿಸಿದ್ದಾರೆ, ನಾರಾಯಣ ರೆಡ್ಡಿ ಮತ್ತು ಚಿನ್ನಮ್ಮರವರಿಗೆ. ಇವರು BCom ಪದವೀಧರರು. ಅವರ ಹೆಸರು ಸೂಚಿಸುವಂತೆ ಸಂತೋಷ್ ಕುಮಾರ್ ಯಾವಾಗಲೂ ಸಂತೋಷದಿಂದ ಇರುತ್ತಾರೆ. ಅಪ್ಪ ಎಂದರೆ ನನಗೆ ತುಂಬಾ ಇಷ್ಟ. ಅಪ್ಪ ತುಂಬಾ ಮೃದು ಸ್ವಭಾವದವರು. ಅವರು ನಮ್ಮನ್ನು ತುಂಬಾ ಚೆನ್ನಾಗಿ ನೋಡಿಕೊಳ್ಳುತ್ತಾರೆ. ಅಪ್ಪ ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡುತ್ತಾರೆ. ಹಾಗೆ ಜನರ ಸೇವೆ ಜನಾರ್ದನ ಸೇವೆ ಎನ್ನುವಂತೆ ಲಯನ್ಸ್ ಕ್ಲಬ್ ಚಂದಾಪುರದಲ್ಲಿ ಸೇವಾ ಚಟುವಟಿಕೆಗಳನ್ನು ತೊಡಗಿಸಿಕೊಂಡಿದ್ದಾರೆ. ನನ್ನ ತಂಗಿಯ ಹೆಸರು ಹಿತೈಷಿ ಹಾಗೂ ತಾಯಿ ಹೆಸರು ಸವಿತಾ. ನಮ್ಮ ತಂದೆಯ ಬಗ್ಗೆ ಹೇಳುವುದಾದರೆ, ಅವರು ಒಬ್ಬ ಶ್ರಮಜೀವಿ, ಯಾವಾಗಲೂ ವ್ಯವಹಾರದಲ್ಲಿ ತೊಡಗಿರುತ್ತಾರೆ. ಅವರು ಈಗ ಲಯನ್ಸ್ ಕ್ಲಬ್ ಚಂದಾಪುರದ ಅಧ್ಯಕ್ಷರಾಗಿರುವುದು ತುಂಬಾ ಸಂತೋಷವಾದ ವಿಷಯ. ಇಷ್ಟು ಹೇಳಿ ನನ್ನ ಮಾತು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಸರ್ವಿಸ್ ಚೇರ್ಪರ್ಸನ್ ದೇವರಾಜ್ ನಾಯಕ್ ನಿಸರ್ಗ.
ಸರ್, ತಮ್ಮ ತಮ್ಮ ಜವಾಬ್ದಾರಿಗಳು ಗೊತ್ತಿದೆ ನೋಡಿ. ನನ್ನ ಕೆಲಸ ಏನು? ಇನ್ಸ್ಟಲೇಷನ್ ಆಫೀಸರ್ ಅಂತ ಅಲ್ಲಿ ಹಾಕಿದ್ದಾರೆ. ಇನ್ಸ್ಟಲೇಷನ್ ಆಫೀಸರ್ ಕೆಲಸ ಪುರೋಹಿತರ ಕೆಲಸ. ನಿಮ್ಗೆಲ್ಲ ಮದುವೆ ಆಗಿದೆ, ಒಂದ್ಸರಿ ಆದ್ರೂ ಆಗಿದೆ ಅನ್ಕೊಳ್ತೀನಿ. ಆಗಿದೆ ಅಲ್ಲ? ಅಲ್ಲ, ಕೆಲವು ಮಕ್ಕಳು ಬಿಟ್ಟು. ಈ ಮದುವೆ ಆಗ್ಬೇಕಾದ್ರೆ ಪುರೋಹಿತರು ಬಹಳ ಸೂಕ್ಷ್ಮವಾಗಿ ಒಂದು ಹೇಳ್ತಾರೆ, ಒಳ್ಳೆ ಸಮಯ ಮುಗೀತಾ ಇದೆ, ಗಂಡು ಹೆಣ್ಣು ಕರ್ಕೊಂಬನ್ನಿ. ಕೇಳಿಸ್ಕೊಂಡ? ಹಾ, ನೋಡಿ, ಅಲ್ಲಿ ಖುಷಿ ಪಟ್ರು ಒಬ್ರು. ಹೇಳುದು ಸರ್, ನನಗೂ ಅರ್ಥ ಆಗಿಲ್ಲ ಸರ್. ಏನು ಹೇಳೋದು ಅಂದ್ರೆ ಗಂಡು ಹೆಣ್ಣು ಇಬ್ರಿಗೂ, ಅರೆ ಬರೇ ಗಂಡಸರಿಗೆ ಹೇಳೋದು ಅನ್ಕೊಂಡು, ಒಳ್ಳೆ ಸಮಯ ಮುಗೀತಾ ಇದೆ, ಓಡಾಗಿ ಓಡಾಗ್ಬಿಡಿ ಅಂತ. ನೀವು ಯಾರು ಕೇಳಿಸ್ಕೊಂಡಿಲ್ಲ. ಅದೇ ರೀತಿ ಈಗ ನಾನು ಹೇಳೋ ಮಾತುಗಳಿಗೂ ಹಾಗೆ ಸೂಕ್ಷ್ಮ ಕೇಳಿಸ್ಕೋಬೇಕು ನೀವೆಲ್ಲ. ಈಗ
ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಬಡಬಗ್ಗರ ಆರೋಗ್ಯವೇ ನಮ್ಮ ಗುರಿಯೋ, ನೋವಿಗಾಗಿ ಸ್ಪಂದಿಸುವುದ ಲಯನ್ ಧ್ಯೇಯವು. ಬಡಬಗ್ಗರ ಆರೋಗ್ಯವೇ ನಮ್ಮ ಗುರಿಯೋ, ನೋವಿಗಾಗಿ ಸ್ಪಂದಿಸುವುದೇ ಲಯನ್ ಧ್ಯೇಯವು. ಕಷ್ಟ ಸುಖಗಳಲ್ಲಿ ನಾವು ಪಾಲುದಾರರು, ಕಷ್ಟ ಸುಖಗಳಲ್ಲಿ ನಾವು ಪಾಲುದಾರರು. ನಾಡಿ ಮಿಡಿತ ಅರಿಯುವ ಜಾಣ ಕಲಿಗಳು, ನಾಡಿ ಮಿಡಿತ ಅರಿಯುವ ಜಾಣ ಕಲಿಗಳು. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಕಣ್ಣಿನ ಪರೀಕ್ಷೆಗೆ ಪ್ರಥಮ ಆದ್ಯತೆ, ನೇತ್ರದಾನ ಮಹಾದಾನ ಪರಮ ಶ್ರೇಷ್ಠತೆ. ಕಣ್ಣಿನ ಪರೀಕ್ಷೆಗೆ ಪ್ರಥಮ ಆದ್ಯತೆ, ನೇತ್ರದಾನ ಮಹಾದಾನ ಪರಮ ಶ್ರೇಷ್ಠತೆ. ಸಾವಿರಾರು ಮಂದಿಗೆ ಶಸ್ತ್ರಚಿಕಿತ್ಸೆಯು, ಸಾವಿರಾರು ಮಂದಿಗೆ ಶಸ್ತ್ರಚಿಕಿತ್ಸೆಯು, ಕತ್ತಲಿಂದ ಬೆಳಕಿನತ್ತ ದಿಟ್ಟ ನಡಿಗೆಯು, ಕತ್ತಲಿಂದ ಬೆಳಕಿನತ್ತ ದಿಟ್ಟ ನಡಿಗೆಯು. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ. ಅಧಿಕ ರಕ್ತದೊತ್ತಡಕ್ಕೆ ನರಳುವ ಜನ, ಮಧುಮೇಹ ಬಾಧೆಗೆ ಕುಗ್ಗುವ ಮನ, ಅಧಿಕ ರಕ್ತದೊತ್ತಡಕ್ಕೆ ನರಳುವ ಜನ, ಮಧುಮೇಹ ಬಾಧೆಗೆ ಕುಗ್ಗುವ ಮನ, ಧೈರ್ಯ ತುಂಬಿ ಪರೀಕ್ಷಿಸೋ ಲಯನ್ ವೈದ್ಯರು, ಧೈರ್ಯ ತುಂಬಿ ಪರೀಕ್ಷಿಸೋ ಲಯನ್ ವೈದ್ಯರು, ರೋಗಿಗಳ ಪಾಲಿಗೆ ಇವರೇ ದೇವರು, ರೋಗಿಗಳ ಪಾಲಿಗೆ ಇವರೇ ದೇವರು. ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ.
International President, Leadership Medals, International President Medals, and he was Lion Ramamurthy was our proud district governor of our District 317E.
200 ರಾಷ್ಟ್ರಗಳಲ್ಲಿ ಲಯನ್ ಸಂಸ್ಥೆಯೋ, 200 ರಾಷ್ಟ್ರಗಳಲ್ಲಿ ಲಯನ್ ಸಂಸ್ಥೆಯೋ ಸೇವೆ ಮಾಡಿ ಪಡೆದಿದೆ ವಿಶ್ವಕೀರ್ತಿಯು.
Zone chairperson, region chairperson, club director, PRO Lions Information from the District 317E, District Cabinet Treasurer, District Cabinet Secretary, and Secretary of NBSS 317E.
200 ರಾಷ್ಟ್ರಗಳಲ್ಲಿ ಲಯನ್ ಸಂಸ್ಥೆಯು ಸೇವೆ ಮಾಡಿ ಪಡೆದಿದೆ ವಿಶ್ವಕೀರ್ತಿಯು.
Apart from the above, he was also the host committee chairperson for District Cabinet Presentation, host committee chairperson for District Convention and Treasurer of multiple constituent convention.
ಅದಿರೊಷ್ಟೇ ಅನಾವೃಷ್ಟಿಗೆ ನೆರವಿನ ಹೊಳೆ, ಅದಿರೊಷ್ಟೇ ಅನಾವೃಷ್ಟಿಗೆ ನೆರವಿನ ಹೊಳೆ, ಸಂತ್ರಸ್ತರ ನೆರವಿಗೆ ಹೂವಿನ ಮಳೆ, ಸಂತ್ರಸ್ತರ ನೆರವಿಗೆ ಹೂವಿನ ಮಳೆ.
He was recognized with various international and
ಚಂದಾಪುರದ ಚಂದದ ಸಿಂಹ ಸೈನ್ಯವೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ, ಒಂದಾಗಿ ಸೇವೆ ಮಾಡೋ ಹೃದಯವಂತರೇ.
ಸಾಲಿನ ಹೊಸ ಅಧ್ಯಕ್ಷರ ಆಯ್ಕೆ ಪದಗ್ರಹಣ ಶ್ರೀಯುತ ಸಂತೋಷ್ ಕೆಎನ್ ಅವರಿಗೆ ಇವತ್ತು ಪದಗ್ರಹಣ ಮಾಡಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಆರ್ಮಿ ಹಾಗೂ 317A ನ ಲಯನ್ಸ್ ನ ಹಿರಿಯ ಮೆಂಬರ್ಸ್ ಆದಂತ ಶ್ರೀಯುತ ಡಾಕ್ಟರ್ ಚೇತನ್ ಅವರು ಬಂದು ಇವರಿಗೆ ಇನ್ಸ್ಟಾಲೇಷನ್ ಮಾಡಿದ್ರು. ಅದ್ಭುತವಾಗಿ ಕಾರ್ಯಕ್ರಮ ತುಂಬಾ ಅದ್ಭುತವಾಗಿ ಮೂಡಿ ಬಂತು. TSR ಹೋಟ್ಲಲ್ಲಿ ಹೋಟ್ಲು ಫುಲ್ ಭರ್ತಿಯಾಗುವಷ್ಟು ಲಯನ್ಸ್ ಕ್ಲಬ್ ಮೆಂಬರ್ಸ್ ತುಂಬಾ ಸಂಪೂರ್ಣವಾಗಿ ಬೆಂಬಲ ಕೊಟ್ಟು ಇವತ್ತು ಅವ್ರನ್ನ ಯಶಸ್ವಿಗೊಳಿಸಿದ್ದಾರೆ. ಈ ವರ್ಷ 2025-26ನೇ ಸಾಲಿನ ಅದ್ಭುತವಾಗಿ ಈ ಚಂದಾಪುರ ಭಾಗದ ಆನೇಕಲ್ ತಾಲೂಕಿನ ಏನ್ ಭಾಗ ಇದೆ, ಆ ಭಾಗಕ್ಕೆ ಸಂಪೂರ್ಣವಾಗಿ ವಿಶೇಷವಾಗಿ ಅವರು ಸರ್ವಿಸ್ ನ ಕೊಡ್ಲಿ, ಕೊಟ್ಟು ಮತ್ತೆ ಸ್ಕೂಲ್ಗೆ ಮತ್ತೆ ಏನು ಸರ್ಕಾರಿ ಶಾಲೆ 12 ಶಾಲೆಗಳಿದಾವೆ, ಅವ್ರಿಗೆ ಈ ಬಾರಿ ಅವರು SLC ನಲ್ಲಿ ಹೈಯೆಸ್ಟ್ ಅಂಕಗಳನ್ನ ಗಳಿಸಿದಂತ SLC ನಲ್ಲಿ ಬಡ ಮಕ್ಕಳಿಗೆ ಅವರು ಸ್ಕಾಲರ್ಶಿಪ್ ನ ಕೊಡಬೇಕು ಅಂತ ಅನ್ಕೊಂಡಿದ್ದಾರೆ. ಅವರು ಸಂಪೂರ್ಣವಾಗಿ ಅದನ್ನು ಕೊಟ್ಟು ಯಶಸ್ವಿ ಮಾಡ್ಲಿ. ಅದೇ ರೀತಿ ಈ ಭಾಗದ ಆನೇಕಲ್ ತಾಲೂಕಲ್ಲಿ ಸತತವಾಗಿ ಕಂಟಿನ್ಯೂಸ್ ಆಗಿ ಪ್ರತಿ ತಿಂಗಳು ಮೂರನೇ ಭಾನುವಾರ ನಾವು ಕ್ಯಾಂಪ್ನ ಮಾಡ್ತಾ ಬಂದಿದ್ದೀವಿ. ನಾಡ ನೇತ್ರಾಲಯ, ನಿಸರ್ಗ ದೃಷ್ಟಿಧಾಮ ಕ್ಯಾಂಪ್ನ ಮಾಡ್ತಾ ಬಂದಿದ್ದೀವಿ. ಈ ಭಾಗದ ಜನರು ಪ್ರತಿ ಮೂರನೇ ಭಾನುವಾರ ಉಪಯೋಗ ಪಡ್ಕೊತಾ ಇದ್ದಾರೆ. ಮುಂದೆನೂ ಕೂಡ ಇದೇ ರೀತಿ ಮುಂದುವರಿಯುತ್ತೆ ಅಂತ ಹೇಳ್ತಾ, ಅದೇ ರೀತಿ ನಿಮ್ಮೆಲ್ಲ ಸಪೋರ್ಟ್ ನಮ್ಮ ಲಯನ್ಸ್ ಕ್ಲಬ್ ಕಡೆ ಸಪೋರ್ಟ್ ಇರ್ಲಿ ಅಂತ ಹೇಳಿ ತಮಗೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೀನಿ.
ಏನು ಈ ಸರಿಯ ಅಧ್ಯಕ್ಷ ಪಟ್ಟವನ್ನು ನನ್ಗೆ ಕೊಟ್ಟಿದ್ದಾರೆ ನಮ್ಮ ಲಯನ್ಸ್ ಕ್ಲಬ್ ಸದಸ್ಯರು. ಅದನ್ನ ನಾವು ಚಾಚು ತಪ್ಪದೆ ಈಗ ಹೇಗೆ ನಡ್ಕೊಂಡು ಹೋಗ್ತಾ ಇದೆಯೋ, ಮುಂದೆ ಆರೋಗ್ಯ ಚಟುವಟಿಕೆಗಳು, ಇದು ಸೇವಾ ಚಟುವಟಿಕೆಗಳನ್ನ ನಡೆಸ್ಕೊಂಡು ಹೋಗ್ತಾ ಇನ್ನೂ ಒಳ್ಳೆ ಕಾರ್ಯಕ್ರಮಗಳನ್ನ ನಡೆಸ್ತಾ ನಾನು ಆಶ್ವಾಸನೆ ಕೊಡ್ತಾ ಇದ್ದೀನಿ. ಇವತ್ತು ಇನ್ಸ್ಟಾಲೇಷನ್ ಆಫೀಸರ್ ಬಂದಂತ ಚೇತನ್ ರೆಡ್ಡಿ ಸರ್ ಅವರು, ಭಾನುಮಂತ ರೆಡ್ಡಿ ಸರ್ ಅವರು, ರಂಗಾರೆಡ್ಡಿ ಸರ್ ಅವರು ಎಲ್ಲ ಬಂದಿದ್ರು. ಚೇತನ್ ರೆಡ್ಡಿ ಸರ್ ದೇಶಭಕ್ತರು. ಅವರಿಂದ ನನಗೆ ಇನ್ಸ್ಟಾಲೇಷನ್ ಆಗ್ತಾ ಇರೋದಕ್ಕೆ ನನಗೆ ತುಂಬಾ ಸಂತೋಷ ಆಗ್ತಾ ಇದೆ. ಏನು ನಮ್ಮ ಲಯನ್ಸ್ ಕ್ಲಬ್ ನನ್ನ ಮೇಲೆ ನಂಬಿಕೆ ಇಟ್ಟಿದ್ದಾರೋ ಅದು ಉಳಿಸ್ಕೊಂಡು ಹೋಗ್ತಾ ಇದ್ದೀನಿ ಅಂತ ನಾನು ನಿಮ್ಮ ಮೀಡಿಯಾ ಮಿತ್ರರಿಗೆ ಮುಖಾಂತರ ನಾನು ತಿಳಿಸ್ಬೋದು.
ಏನು 2025-26ನೇ ಸಾಲಿನ ನೂತನ ಅಧ್ಯಕ್ಷನಾಗಿ ಸಂತೋಷ್ ಕುಮಾರ್ ಅವರ ಟೀಮ್ ಏನು ಆಯ್ಕೆ ಮಾಡಿದ್ವಿ ನಮ್ಮ ಲಯನ್ಸ್ ಕ್ಲಬ್ನಲ್ಲಿ. ಹೋದ ವರ್ಷ ಮಧು ಎನ್ ರೆಡ್ಡಿ ಅವರು ಅವ್ರ ಟೀಮ್ ಇತ್ತು, ಅವರು ಒಳ್ಳೆ ಕಾರ್ಯಕ್ರಮಗಳನ್ನು ಕೊಟ್ಟರು. ಈಗ ಇವ್ರನ್ನ ಆಯ್ಕೆ ಮಾಡಿದ್ದೀವಿ ಸಂತೋಷ್ ಅವ್ರ ಟೀಮ್ನ. ಅವರು ಒಳ್ಳೊಳ್ಳೆ ಕಾರ್ಯಕ್ರಮಗಳು ಈ ಬಡಬಗ್ಗರಿಗೆ ಯೂಸ್ ಆಗೋ ಥರ ಮಾಡ್ತಾರೆ ಅಂದ್ಕೊಂಡಿದ್ದೀವಿ. ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡಿದ್ರೆ ಈ ಏನು 24, 25, 26ನೇ ಸಾಲಿನ ಏನು ಈ ಇನ್ಸ್ಟಾಲೇಷನ್ ಕಾರ್ಯಕ್ರಮ ಏನು ಚೆನ್ನಾಗಿ ನಡೀತೋ, ಇದೇ ಪ್ರಕಾರವಾಗಿ ನಮ್ಮ ಸಂತೋಷ್ ಅವರ ಕಾರ್ಯಕ್ರಮಗಳು ಸುಸೂತ್ರವಾಗಿ ನಡೀತವೆ. ಕಾರಣ ಏನಂದ್ರೆ ಎಲ್ಲರನ್ನೂ ವಿಶ್ವಾಸಕ್ಕೆ ತೆಗೆದುಕೊಂಡು ಮಾಡ್ತಾರೆ ಅನ್ಕೊಂಡಿದ್ದೀವಿ. ನಾವು ಅವ್ರಿಗೆ ಬೆಂಬಲವಾಗಿ ಇರ್ತೀವಿ.
Lions Club International District 317E Chandapura Noble Trust ಹಾಗೂ ಚಂದಾಪುರ ನೋಬಲ್ ಲಯನ್ಸ್ ಕ್ಲಬ್ನ ವತಿಯಿಂದ ಈ ದಿನ ನೂತನ ಪದಾಧಿಕಾರಿಗಳಿಗೆ, ನೂತನ ಆಫೀಸ್ ಬೇರರ್ಸ್ಗೆ ಇನ್ಸ್ಟಾಲೇಷನ್ ಅಂದ್ರೆ ಪದಗ್ರಹಣ ಕಾರ್ಯಕ್ರಮ ಇವತ್ತು ನಡೀತು. ಸಂತೋಷ್ ಕುಮಾರ್ ಹಾಗೂ ದಿನೇಶ್ ಹಾಗೂ ಗೋಪಾಲ್ ರೆಡ್ಡಿ ಅವ್ರನ್ನ ನಾವು ಅಧ್ಯಕ್ಷರು, ಖಜಾಂಚಿಗಳು ಹಾಗೂ ಸೆಕ್ರೆಟರಿ ಆಗಿ ಈ ವರ್ಷಕ್ಕೆ ಆಯ್ಕೆಯನ್ನ ಮಾಡಿ ಅವರಿಗೆ ಈ ದಿನ ಅವರಿಗೆ ಅಧಿಕಾರವನ್ನು ಹಸ್ತಾಂತರಿಸಿದ್ದೀವಿ. ಕಳೆದ 12 ವರ್ಷದಿಂದ, 2012ರಿಂದ ಇದುವರೆಗೂ ಸತತವಾಗಿ ಹಾಗೂ ಮಾಡುವಂಥದ್ದು ಈ ತರದ.
ನಾನು ಮಾಜಿ ಅಧ್ಯಕ್ಷರಾಗಿದ್ದೀನಿ. ಇವತ್ತು ನಮ್ಮ ಸ್ನೇಹಿತ, ನಮ್ಮ ಆಪ್ತ ಸ್ನೇಹಿತ ಸಂತೋಷ್ ಕುಮಾರ್ ರೆಡ್ಡಿ ಅವರು ಇವತ್ತು ಪದಗ್ರಹಣ ಮಾಡಿ ಅಧಿಕಾರವನ್ನು ವಹಿಸ್ಕೊಂಡಿದ್ದಾರೆ.